ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಶಿಕ್ಷಣ ಆರ್‌ಎಸ್‌ಎಸ್ ನಿಯಂತ್ರಣಕ್ಕೆ ಬಂದರೆ ದೇಶ ನಾಶವಾಗುತ್ತದೆ, ರಾಹುಲ್ ಗಾಂಧಿ. ಶಿಂದೆ ವಿರುದ್ಧ ಆಕ್ಷೇಪಾರ್ಹ ಹೇಳಿಕೆ, ಕೀಳು ಮಟ್ಟದ ಕಮೆಂಟ್ ಮಾಡುವುದು ಕುನಾಲ್ ಕಾಮ್ರಾಗೆ ಹೊಸದೇನಲ್ಲ, ದೇವೇಂದ್ರ ಫಡ್ನವೀಸ್. ಕೋವಿಡ್ ನಿರ್ವಹಣೆಯಲ್ಲಿ ಪಾರಂಪರಿಕ ವೈದ್ಯರ ಪಾತ್ರ ಹಿರಿದು, ಈಶ್ವರ್ ಖಂಡ್ರೆ. ಸುದ್ದಿಯ ವಿವರಗಳು. ಆರ್‌ಎಸ್‌ಎಸ್ ಶಿಕ್ಷಣ ವ್ಯವಸ್ಥೆಯನ್ನು ಸಂಪೂರ್ಣ ತನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡರೆ ದೇಶ ನಾಶವಾಗುತ್ತದೆ ಎಂದು ಲೋಕಸಭೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಸೋಮವಾರ ಹೇಳಿದ್ದಾರೆ. ಇಂಡಿಯಾ ಬಣದ ಪಕ್ಷಗಳು ತಮ್ಮ ಸಿದ್ಧಾಂತಗಳು ಮತ್ತು ನೀತಿಗಳಲ್ಲಿ ಸ್ವಲ್ಪ ವ್ಯತ್ಯಾಸಗಳನ್ನು ಹೊಂದಿರಬಹುದು, ಆದರೆ ಅವರು ದೇಶದ ಶಿಕ್ಷಣ ವ್ಯವಸ್ಥೆಯಲ್ಲಿ ಎಂದಿಗೂ ರಾಜಿ ಮಾಡಿಕೊಳ್ಳಲು ಸಾಧ್ಯವಿಲ್ಲ ಎಂದು ಮಾಜಿ ಕಾಂಗ್ರೆಸ್ ಅಧ್ಯಕ್ಷ ತಿಳಿಸಿದ್ದಾರೆ. ರಾಷ್ಟ್ರೀಯ ಶಿಕ್ಷಣ ನೀತಿಯ ವಿರುದ್ಧ ವಿದ್ಯಾರ್ಥಿ ಸಂಘಟನೆಗಳು ಆಯೋಜಿಸಿದ್ದ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದ ರಾಹುಲ್ ಗಾಂಧಿ, ಒಂದು ಸಂಘಟನೆಯು ದೇಶದ ಭವಿಷ್ಯ ಮತ್ತು ಶಿಕ್ಷಣ ವ್ಯವಸ್ಥೆಯನ್ನು ನಾಶ ಮಾಡಲು ಬಯಸುತ್ತದೆ. ಆ ಸಂಘಟನೆಯ ಹೆಸರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಶಿಕ್ಷಣ ವ್ಯವಸ್ಥೆಯು ಅವರ ಕೈಗೆ ಹೋದರೆ ಈ ದೇಶ ನಾಶವಾಗುತ್ತದೆ. ಅದು ವಾಸ್ತವವಾಗಿ ನಿಧಾನವಾಗಿ ಈಗ ನಡೆಯುತ್ತದೆ ಎಂದು ಹೇಳಿದರು. ಭಾರತೀಯ ವಿಶ್ವವಿದ್ಯಾಲಯಗಳ ಕುಲಪತಿಗಳನ್ನು ಆರ್‌ಎಸ್‌ಎಸ್ ನಿಯಂತ್ರಿಸುತ್ತದೆ ಎಂಬ ವಿಚಾರವನ್ನು ವಿದ್ಯಾರ್ಥಿ ಸಂಘಟನೆಗಳು ವಿದ್ಯಾರ್ಥಿಗಳಿಗೆ ಹೇಳಬೇಕು. ಮುಂಬರುವ ದಿನಗಳಲ್ಲಿ ಆರ್‌ಎಸ್‌ಎಸ್ ಶಿಫಾರಸಿನ ಮೇರೆಗೆ ರಾಜ್ಯ ವಿಶ್ವವಿದ್ಯಾಲಯಗಳ ವಿಸಿಗಳನ್ನು ನೇಮಿಸಲಾಗುತ್ತದೆ. ನಾವು ಇದನ್ನು ತಡೆಯಬೇಕು ಎಂದು ಅವರು ಜಂತರ್ ಮಂತರ್ನಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಹೇಳಿದರು.
नमस्कार, मैं आप सबका यहां बहुत बहुत स्वागत करता हूं। जो इंडिया गठबंधन के सारे स्टूडेंट्स ऑर्गेनाइजेशन है, आपका मैं यहां स्वागत करता हूं। नमस्कार। मूड कैसा है आपका? अच्छा है। देखिए, एक संगठन एक संगठन हिंदुस्तान का जो भविष्य है, हिंदुस्तान का जो फ्यूचर है, हिंदुस्तान का एजुकेशन सिस्टम है, उसको खत्म करने में लगा है। उस इंस्टीट्यूशन, उस संगठन का नाम आरएसएस है। भाइयों और बहनों, सच्चाई है कि अगर हमारा शिक्षा का सिस्टम उनके हाथों में चला गया, जो आस्ते आस्ते जा रहा है, तो इस ये देश बर्बाद हो जाएगा। इस देश में किसी को रोजगार नहीं मिलेगा और ये देश खत्म हो जाएगा। तो मुझे बहुत खुशी है कि सारे के सारे स्टूडेंट्स ऑर्गेनाइजेशन आज यहां आए हैं क्योंकि आपकी जिम्मेदारी बनती है कि देश के स्टूडेंट्स को बताया जाए कि आज हिंदुस्तान की यूनिवर्सिटीज के सारे के सारे वाइस चांसलर आरएसएस नॉमिनेटेड है और आने वाले समय में स्टेट यूनिवर्सिटीज के वाइस चांसलर आरएसएस के नॉमिनेशन से बनेंगे। ये देश के लिए खतरनाक है और इसे हमें रोकना है।
Stand up comedian Kunal Kamra ಅವರು ಮಹಾರಾಷ್ಟ್ರ ಉಪಮುಖ್ಯಮಂತ್ರಿ ಏಕನಾಥ್ ಶಿಂದೆ ಅವರನ್ನು ದೇಶದ್ರೋಹಿ ಎಂದು ಕರೆದಿರುವುದು ವಿವಾದಕ್ಕೆ ಕಾರಣವಾಗಿದ್ದು, ಇದು ವಾಕ್ ಸ್ವಾತಂತ್ರ್ಯದ ಅಜಾಗರೂಕ ದುರುಪಯೋಗ ಎಂದು ಮಹಾರಾಷ್ಟ್ರ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಸೋಮವಾರ ಹೇಳಿದ್ದಾರೆ. ನೀವು ಇತರರ ಸ್ವಾತಂತ್ರ್ಯದ ಮೇಲೆ ದಾಳಿ ಮಾಡಿದಾಗ ನಿಮ್ಮ ಸ್ವಾತಂತ್ರ್ಯವನ್ನು ನಿರ್ಬಂಧಿಸಲಾಗುತ್ತದೆ. ಪ್ರಚಾರ ಪಡೆಯಲು ಸುಪಾರಿ ಒಪ್ಪಂದ ತೆಗೆದುಕೊಂಡು ಗೊಂದಲ ಸೃಷ್ಟಿಸಲು ಸಂವಿಧಾನಿಕ ಹುದ್ದೆಗಳಲ್ಲಿರುವವರನ್ನು ಅವಮಾನಿಸಿದರೆ ಅದನ್ನು ಸಹಿಸಲಾಗುವುದಿಲ್ಲ. ಸ್ಟ್ಯಾಂಡ್ ಅಪ್ ಹಾಸ್ಯ ಮತ್ತು ವಿಡಂಬನೆಯನ್ನು ಯಾರೂ ವಿರೋಧಿಸುವುದಿಲ್ಲ. ಆದರೆ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ನೆಪದಲ್ಲಿ ಅಜಾಗರೂಕತೆಯಿಂದ ವರ್ತಿಸಿದ್ದಾರೆ, ಅದನ್ನು ಸಹಿಸಲಾಗುವುದಿಲ್ಲ. ಕಾನೂನಿನ ಪ್ರಕಾರ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು. ಸದನದಲ್ಲಿ ವಿಷಯ ಪ್ರಸ್ತಾಪವಾದ ನಂತರ ಮಾತನಾಡಿದ ಫಡ್ನವೀಸ್, ಕಾಮ್ರಾ ಅವರು ಈ ಹಿಂದೆಯೂ ಪ್ರಧಾನಮಂತ್ರಿ, ಭಾರತದ ಮುಖ್ಯ ನ್ಯಾಯಮೂರ್ತಿ ಮತ್ತು ನ್ಯಾಯಾಂಗದ ಬಗ್ಗೆ ಕೀಳುಮಟ್ಟದ ಟೀಕೆಗಳನ್ನು ಮಾಡಿರುವ ಇತಿಹಾಸವನ್ನು ಹೊಂದಿದ್ದಾರೆ. ಪ್ರಚಾರದ ಗೀಳಿಗಾಗಿ ವಿವಾದ ಸೃಷ್ಟಿಸುವುದು ಅವರ ಕಾರ್ಯವೈಖರಿಯಾಗಿದೆ ಎಂದು ದೂರಿದರು.
जो जिस प्रकार से जिस प्रकार से स्टैंड अप कॉमेडियन कामरा इन्होंने एक गीत के माध्यम से महाराष्ट्र के पूर्व मुख्यमंत्री और विद्यमान उप मुख्यमंत्री श्री एकनाथ शिंदे जी को अपमानित करने का प्रयास किया है, ये गलत है। हम इसकी निंदा करते हैं। ऐसी चीजों को सहन नहीं किया जा सकता। कामरा को मालूम होना चाहिए कि दो हज़ार चौबीस के चुनाव में जनता ने निर्णय कर दिया है कौन गद्दार है, कौन खुद्दार है। और स्वर्गीय शिवसेना प्रमुख हिंदू हृदय सम्राट बाला साहब ठाकरे जी की विरासत ये शिंदे जी के पास है, इस पर जनता की मोहर लगी है। तो कोई स्टैंड अप कॉमेडियन खड़ा रहकर इस प्रकार से उनको गद्दार नहीं कह सकता। जनता ने दिखा दिया, जिन्होंने गद्दारी की, जिन्होंने बाला साहब ठाकरे के विचारों से गद्दारी की, उनको घर भेजने का काम ये जनता ने किया हुआ है। और मैं ये मानता हूं कि कॉमेडी करने का भी अपना अधिकार है, व्यंग कसने का भी अधिकार है। हमारे ऊपर भी चाहे जितना व्यंग कसिए, इसमें कोई किसी को दर्द नहीं है। लेकिन अगर जानबूझकर अपमानित करने का और इस प्रकार से इतने बड़े नेताओं को बदनाम करने का काम अगर कोई करेगा तो मुझे ऐसा लगता है कि उसको सहन नहीं किया जाएगा। उस पर जो भी कानूनन कार्रवाई है वो कार्रवाई की जाएगी।
नहीं, बिल्कुल कुणाल का कुणाल कामरा इन्होंने माफी मांगनी चाहिए। वो जिस प्रकार से संविधान का फोटो दिखाकर ट्वीट कर रहे हैं, ये वही लाल संविधान है जो राहुल गांधी दिखाते हैं। ये राहुल गांधी का संविधान जो न राहुल गांधी ने पढ़ा है न कामरा ने पढ़ा है, ऐसे संविधान का फोटो निकालकर आपकी गलती को आप लेजिटिमेट नहीं कर सकते, क्योंकि इसी संविधान ने ये कहा है कि हर एक की स्वतंत्रता ये अक्षुण्ण है, लेकिन उस पर मर्यादा भी है। जब वो दूसरे की स्वतंत्रता पर आक्रमण करती है तो ऐसी स्वतंत्रता पर मर्यादाएं भी आती है। दूसरे की स्वतंत्रता पर, दूसरे के विचारों पर आप आक्रमण नहीं कर सकते। इसलिए राहुल गांधी का संविधान दिखाकर आप अपने कुकर्मों से नहीं बच सकते।
ಕೋವಿಡ್ ನಿರ್ವಹಣೆಯಲ್ಲಿ ಪಾರಂಪರಿಕ ವೈದ್ಯರ ಪಾತ್ರ ಬಹಳಷ್ಟಿದೆ ಎಂದು ರಾಜ್ಯದ ಅರಣ್ಯ ಪರಿಸರ ಜೀವಿಶಾಸ್ತ್ರ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಬಿ ಖಂಡ್ರೆ ತಿಳಿಸಿದರು. ಜಿಲ್ಲಾಡಳಿತ, ಕರ್ನಾಟಕ ರಾಜ್ಯ ವೈದ್ಯ ಪರಿಷತ್ತು, ಕರ್ನಾಟಕ ಜೀವ ವೈವಿಧ್ಯ ಮಂಡಳಿ, ಕಲ್ಯಾಣ ಕರ್ನಾಟಕ ಪಾರಂಪರಿಕ ವೈದ್ಯ ಸಂಘ ಇವರ ಸಂಯುಕ್ತ ಆಶ್ರಯದಲ್ಲಿ ಇತ್ತೀಚೆಗೆ ನಗರದಲ್ಲಿ ಜರುಗಿದ ಹದಿನೈದನೇ ಪಾರಂಪರಿಕ ವೈದ್ಯ ಸಮ್ಮೇಳನದ ಯಶಸ್ವಿಯಾಗಿ ದುಡಿದವರಿಗೆ ಕರ್ನಾಟಕ ಸಾಹಿತ್ಯ ಸಂಘದಲ್ಲಿ ಆಯೋಜಿಸಿದ್ದ ಸ್ನೇಹಕೂಟ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಆಯುರ್ವೇದದ ಕುರಿತು ಜ್ಞಾನವೃದ್ಧಿ, ಸಸ್ಯ ಹಾಗೂ ಗಿಡಮೂಲಿಕೆಗಳ ಬಗ್ಗೆ ಅರಿವು ಮೂಡಿಸಲು ಹಾಗೂ ಸಂರಕ್ಷಣೆ ಸಮೃದ್ಧಿಗಾಗಿ ನಾಟಿ ವೈದ್ಯ ಸಮ್ಮೇಳನ ಪೂರಕವಾಗಿತ್ತು. ನಮ್ಮ ನಿರೀಕ್ಷೆಗೂ ಮೀರಿ ಎಲ್ಲರ ಪ್ರಯತ್ನದಿಂದ ಸಮ್ಮೇಳನ ಯಶಸ್ವಿ ಕಂಡಿದೆ. ಡಾಕ್ಟರ್ ಜಗನ್ನಾಥ್ ಹೆಬ್ಬಾಳೆ ಹಾಗೂ ತಂಡದವರು ಸಾಕಷ್ಟು ದುಡಿದಿದ್ದಾರೆ. ವೈದ್ಯರಿಗೆ ದೇವರ ಸಮಾನ ಎಂದು ಹೇಳುತ್ತೇವೆ. ಸಮಾಜದಲ್ಲಿ ಅವರಿಗೆ ದೊಡ್ಡ ಸ್ಥಾನಮಾನವಿದೆ. ಕಾಯಿಲೆಗಳು ದಿನೇ ದಿನೇ ಜಾಸ್ತಿಯಾಗುತ್ತಿರುವ ಇಂದಿನ ಕಾಲದಲ್ಲಿ ಪಾರಂಪರಿಕ ವೈದ್ಯರ ಪಾತ್ರ ಬಹುಮುಖ್ಯವಾಗಿದೆ. ಜೀವ ಸಂಕುಲ, ಸಸ್ಯ ಸಂಕುಲ, ಪ್ರಾಣಿ ಸಂಕುಲ ಭೂಮಿ ಮೇಲಿವೆ. ಇವುಗಳನ್ನು ಉಳಿಸುವುದರ ಜೊತೆಗೆ ಅರಣ್ಯ ಸಂಪತ್ತು ಉಳಿಸುವ ಜವಾಬ್ದಾರಿ ನಮ್ಮ ಮೇಲಿದೆ. ಯಾವ ಸಸ್ಯದಲ್ಲಿ ಯಾವ ಔಷಧಿಯ ಗುಣವಿದೆ ಎಂಬುದನ್ನು ಕಂಡುಹಿಡಿದು ಜನರಿಗೆ ಉಚಿತವಾಗಿ ಹಾಗೂ ಕಡಿಮೆ ದರದಲ್ಲಿ ಚಿಕಿತ್ಸೆ ಕೊಡುವ ಕಲೆ ನಾಟಿ ವೈದ್ಯರಲ್ಲಿದೆ. ಈ ಜ್ಞಾನವನ್ನು ಸಮ್ಮೇಳನದ ವಿವಿಧ ಗೋಷ್ಠಿಗಳ ಮೂಲಕ ಜನಸಾಮಾನ್ಯರಿಗೆ ತಲುಪಿಸುವ ಉದ್ದೇಶ ನನ್ನದಾಗಿತ್ತು. ಅದು ಸಾಕಾರಗೊಂಡಿದೆ. ಸಮ್ಮೇಳನದ ಯಶಸ್ವಿಗೆ ಹಗಲು ರಾತ್ರಿ ದುಡಿದ ಎಲ್ಲ ಸಾಧಕರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ ಎಂದು ತಿಳಿಸಿದರು. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರು ಕ್ಷೇತ್ರದ ಬಡ ಜನರ ಆರೋಗ್ಯ ಸುಧಾರಣೆಗಾಗಿ ನಿರಂತರ ಹಗಲಿರುಳು ಶ್ರಮಿಸುತ್ತಿದ್ದಾರೆ. ಅದಕ್ಕೆ ಸಾಕಷ್ಟು ನಿದರ್ಶನಗಳಿದ್ದು, ಹೊಸಪೇಟೆ ನಗರದ ಅಶ್ವಿನಿ ಕಣ್ಣಿನ ಆಸ್ಪತ್ರೆಯಲ್ಲಿ ಕ್ಷೇತ್ರದ ನೂರಾರು ಬಡ ಜನರಿಗೆ ಕಣ್ಣಿನ ಉಚಿತ ಶಸ್ತ್ರಚಿಕಿತ್ಸೆ ಸೇವೆ ಒದಗಿಸುವ ಮೂಲಕ ಬಡವರ ಬಾಳಿನ ಅಂಧಕಾರ ತೊಲಗಿಸಿ ಅವರ ಜೀವನದಲ್ಲಿ ಬೆಳಕಾಗಿದ್ದಾರೆ.
ಶಾಸಕರು ಚುನಾವಣೆ ಸಂದರ್ಭದ ಪ್ರಚಾರ ಸಂದರ್ಭದಲ್ಲಿ ಕ್ಷೇತ್ರದಲ್ಲಿ ಶಿಕ್ಷಣ, ಆರೋಗ್ಯಕ್ಕಾಗಿ ಹೆಚ್ಚು ಒತ್ತು ಕೊಡುವುದಾಗಿ ಭರವಸೆ ನೀಡಿದರು. ಅವರು ನುಡಿದಂತೆ ನಡೆದುಕೊಳ್ಳುತ್ತಿದ್ದಾರೆಂದು ಪ್ರಜ್ಞಾವಂತರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಕ್ಷೇತ್ರದ ಲಕ್ಷಾಂತರ ಜನರ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ಸೇವೆಯನ್ನು ಸಂಪೂರ್ಣವಾಗಿ ಉಚಿತವಾಗಿ ನೋಡುವ ಮೂಲಕ ಕ್ಷೇತ್ರದ ಜನರ ಪಾಲಿನ ಆಧುನಿಕ ಬೇಡರ ಕಣ್ಣಪ್ಪರಾಗಿದ್ದಾರೆ ಎಂದು ಚಿಕಿತ್ಸೆ ಪಡೆದ ಲಕ್ಷಾಂತರ ಜನ ಸ್ಮರಿಸುತ್ತಿದ್ದಾರೆ. ಸರ್ಕಾರದ ಗ್ಯಾರಂಟಿಗಳನ್ನು ಕ್ಷೇತ್ರದ ಜನತೆಗೆ ಸಮರ್ಪಕವಾಗಿ ದೊರಕುವಂತೆ ಅಗತ್ಯ ಕ್ರಮಗಳನ್ನು ಕೈಗೊಂಡು ಕ್ಷೇತ್ರದ ಜನರ ಹಿತ ಕಾಯುತ್ತಿದ್ದಾರೆ. ಶಾಸಕರ ಸೇವಾ ಮನೋಭಾವ, ಜನಪರ ಕಾಳಜಿಯ ಕಾರ್ಯಗಳಿಗೆ ಹಾಗೂ ಯೋಜನೆಗಳಿಗೆ ಕ್ಷೇತ್ರದೆಲ್ಲೆಡೆಯೂ ಮೆಚ್ಚುಗೆ ವ್ಯಕ್ತವಾಗಿದೆ ಮತ್ತು ಕ್ಷೇತ್ರದ ಸಮಸ್ತ ಜನತೆ ಅದಕ್ಕಾಗಿ ಶಾಸಕರನ್ನು ಅಭಿನಂದಿಸುತ್ತಿದ್ದಾರೆ.
ಹಲ್ ತಿಕ್ಕೋಬೋದು. ಮುಖ ಒರೆಸ್ಕೋಬೇಕಾತಂದ್ರೆ ಚಲೋ ಬಟ್ಟೆನ ಚಲೋ ನೀರ್ನಾಗ ಅದ್ದಿ ಹಿಂಡಿ ಮುಖ ಒರೆಸ್ಕೋಬೇಕು. ಅರ್ಥ ಆಯ್ತಲ್ಲ? ಈಗೆಲ್ಲ ಮುಖ್ಯವಾಗಿ.
ಬಡವರಿಗೆ ಬಗ್ಗರಿಗೆ ಎಲ್ಲದಕ್ಕೂ ಅನುಕೂಲ ಮಾಡಿದ. ಕಣ್ಣಿದ್ದರೆ ಕಣ್ಣು ಕೊಟ್ಟ ಪರಮಾತ್ಮ ಒಳ್ಳೇದು ಮಾಡಿದ್ದಾನೆ ನಮಗೆ, ಎಲ್ಲದಕ್ಕೂ ಅನುಕೂಲ ಮಾಡಿದ್ದಾನೆ ಎಮ್ ಎಲ್ ಎ ಸಾಬ್ರು. ಏನು ತೊಂದರೆ ಇಲ್ಲ ಬಡವ್ರ ಬಗ್ಗರಿಗೆ, ಸಿಕ್ಕಿರೋದು ಮಹಾ ಪುಣ್ಯ ನಮಗೆ. ಹ್ಞೂ ಒಳ್ಳೇದು ಮಾಡಿದ್ದಾನೆ ಪುಣ್ಯಾತ್ಮ. ಕಣ್ಣಿಲ್ದವ್ರಿಗೆ ಕಣ್ಣು ಬರೋಂಗೆ ಮಾಡಿದ್ದಾನೆ ಪುಣ್ಯಾತ್ಮ. ಯಾವ ಪುಣ್ಯಾತ್ಮ ಮಾಡಿರಲಿಲ್ಲ, ಹಾಂ, ಈ ಪುಣ್ಯಾತ್ಮ ಮಾಡಿದ್ದಾನೆ ನಮಗೆ ಕರ್ನಾಟಕನೇ.
ಯಾವ ಊರು ಯಜಮಾನ್ರೆ?
ನಮ್ಮದು ಸುಂಕ ತಾಲೂಕು, ಇಲ್ಲಿ ಗ್ರಾಮ ಗ್ರಾಮ ಪಂಚಾಯತಿ ಸೇರಿದ್ವಿ. ಇಲ್ಲಿ ಇಲ್ಲಿ ಇದು ಉಚಿತ ಇದು ಕಣ್ಣು ಆಪ್ರೇಷನ್ ಐತಿ ಅಂತ ಹೇಳಿದರು. ಅದಕ್ಕೆ ಹೊಸಪೇಟೆಗೆ ಬಂದಿದ್ವಿ. ಅಲ್ಲಿ ಶ್ರೀನಿವಾಸ್ ಎಮ್ ಎಲ್ ಎರ್ ಕಡೆಯಿಂದ ಹೇಳಿದ್ರು, ಬಂದಿದ್ವಿ. ಎಮ್ ಎಲ್ ಎರ್ ಕಡೆಯಿಂದ ಮಾಡ್ತಾಯಿದ್ದೀವಿ ಅಂತ ಮಾಡಿಸ್ತಾ ಇದ್ದಾರೆ. ಈಗ ಅನುಕೂಲ ಐತಿ ನಮಗೆ. ಕಣ್ಣಿಂದ ಭಾಳ ಪ್ರಾಬ್ಲಮ್ ಇತ್ತು ಹೊಸ್ದಾಗ, ಅದಕ್ಕೋಸ್ಕರ ಈಗ ಉಚಿತ ಶಸ್ತ್ರಚಿಕಿತ್ಸೆ ಇರೋದ್ರಿಂದ ಎಲ್ಲರಿಗೂ ಅನುಕೂಲ ಐತಿ, ನಮಗೆ ಚೆನ್ನಾಗೈತಿ, ನಮಗೆ ಮಾಡ್ತಾ ಇದ್ದಾರೆ, ಅದು ಒಳ್ಳೆಯದು. ಸಾಹೇಬ್ರಿಗೆ ಸಾಹೇಬ್ರಿಗೆ ಹೇಳೋಕ್ಕಿಂತ ಇನ್ನೂ ಭಾಳ ಆಪ್ರೇಷನ್ ಒಂದಂತಲ್ಲ, ಎಲ್ಲ ರೀತಿಯಿಂದಲೂ ಅನುಕೂಲ ಐತಿ ನಮ್ಮೂರಿಗೆ, ಊರಿಗೂ ಅನುಕೂಲ ಐತಿ. ಏನು ನಮ್ಮ ನಾವು ನಾವು ಮನೆ ಹತ್ರ ನಮ್ಮ ಮಗಳು ಟ್ಯೂಷನ್ ಮಾಡ್ತಾಳೆ, ಅದಕ್ಕೂ ಅನುಕೂಲ ಮಾಡಿಕೊಟ್ಟಿದ್ರು. ಮೊನ್ನೆ ಒಂದು ಐದು ಸಾವಿರ ಚಿಲ್ಲರೆ ಕೊಟ್ಟಿದ್ರು. ಹಿಂಗೆ ಈ ಹುಡುಗರು ಕೆಳ ಕೆಳಗೆ ಕುಂದ್ರಿಸ್ಬೇಡಮ್ಮ, ಪಾಠ ಹಚ್ಚಿ ಕುಂದ್ರಿಸು ಅಂತ ಹೇಳಿ ಎಲ್ಲ ರೀತಿಯಿಂದಲೂ ಅನುಕೂಲ ಐತ್ರಿ. ಆದರೂ ನಮ್ಮ ಎಮ್ ಎಲ್ ಎರ್ ಇನ್ನೊಂದು ಸಲ ಬರಬೇಕು ಅಂತೇಳಿ ಉದ್ದೇಶ ಬಂದು ಉದ್ದೇಶಪೂರ್ವಕವಾಗಿ ಹೇಳ್ತಾ ಇದೀವಿ. ಎಲ್ಲರೂ ಇವ್ರಿಗೆ ಓಟ್ ಹಾಕಿ ಇನ್ನೊಂದು ಸಲ ಬರಲಿ ಅಂತ ಹೇಳಿ ಹೇಳ್ತೀವಿ.
ಮುಂದೆ ಮುಂದುವರಿಸ್ತಾರೆ ಅವ್ರು. ಇನ್ನು ಹತ್ತು ವರ್ಷ ಇದ್ರೆ ಗುಡಿಕೋಡಿ ಬೇಕಾದಂಗೆ ಮುಂದುವರಿಸ್ತಾರೆ ಅವ್ರು. ಗುಡಿಕೋಡಿ ಬರೀ ಕಗ್ಗಿ ಕಳ್ರಿ ಅವ್ರು. ಬರೀ ಬಂದು ತಿಂಬ ತಿಂದ್ಬಿಡೋದು, ಒಳಗೆ ಇಟ್ಕೊಂಡು ತಿಂಬೋದೆ. ಏನು ಮಾಡ್ಯಾರ ಅವ್ರು? ಏನೇನು ಮಾಡಿಲ್ಲ. ಇವೆರಡು ವರ್ಷಲಿದ್ದ ಒಣಕೋ ಬಂದು ಬೇಕಾದಂಗೆ ಇಂಪ್ರೂವ್ ಮಾಡ್ಯಾರ. ಹಾಂ, ಇಲ್ಲಿ ಇಲ್ಲಿದ್ದು ಅಲ್ಲಿ ಆಸ್ಪತ್ರೆ ಅದ, ಆಸ್ಪತ್ರೆಗೆ ಎರಡು ಬಾಲ್ ಪುಳ ಎಲ್ಲ ಮಾಡ್ಯಾರ, ಒಳ್ಳೆ ಇಂಪ್ರೂವ್ ಮಾಡ್ಯಾರ.
ಇನ್ನು ಹತ್ತು ವರ್ಷಕ್ಕಿಂತ ಹೆಂಗೆ ಮಾಡ್ತಾರೆ ಗೊತ್ತಿಲ್ಲ ಅವರು. ಇವಾಗ ಇನ್ನು ಫಸ್ಟಿಗೆ ಹಿಂಗಿದ್ರೆ ಚಿನ್ನ. ಹಾಂ, ಇನ್ನು ಜಾಗ ಆಗೋದಿಲ್ಲ, ಮುಂದಕ್ಕೆ ಬೇರೆ ಮಾಡೋಣ, ಇಂಪ್ರೂವ್ ಜಾಗ ಈ ಜನಕ್ಕೆ ಆಗೋದಿಲ್ಲ ಅಂತಂದು ಹೇಳಿದಾರೆ ಮೊನ್ನೆ ಬಂದಾಗ. ಹಾಂ, ಮಾಡಿಸ್ಯಾರ ಇಲ್ಲ ಅವರಿಲ್ಲದಕ್ಕೆ ಮಾಡಿಸಿದ್ದು ಮಾಡಿಸಿದ್ದು ನಾನು. ಅಲ್ಲಿ ಅಲ್ಲಿದ್ದ ಅಲ್ಲಿ ಇಲ್ಲಿ ಇಲ್ಲಿದ್ದ ಅವರೇ ಮಾಡಿಸಿರೋದು. ಅಲ್ಲಿ ಮಾಡಿಸೋದವರು ಇಲ್ಲಿ ಮಾಡಿಸಿದ್ದು, ಇಲ್ಲಿಗೆ ಬರ್ಕೊಟ್ಟಿದ್ರೆ ಇಲ್ಲಿಗೆ ಹೋಗಂತ ಇಲ್ಲಿಗೆ ಬಂದರು. ಅದು ಮಾಡ್ತಾರೆ, ಬೇಕಾದಂಗೆ ಮಾಡ್ತಾರೆ. ಬಡವ್ರ ಮೇಲೆ ಐತೆ ಅವ್ರಿಗೆ ಅನುಕೂಲ, ಸಾಹುಕಾರಗಳ ಮೇಲೆ ಎಲ್ಲ.
ಅವ್ರ ಬಗ್ಗೆ ಮಾತಾಡೋಕ್ಕೆ ತುಂಬ ಇಷ್ಟಪಡ್ತೀನಿ. ಎನ್ ಟಿ ಶ್ರೀನಿವಾಸ್ ಅವರು ಎಮ್ ಎಲ್ ಎ ಆದಮೇಲೆ ನಮ್ಮೂರಲ್ಲಾಗಲಿ ಒಟ್ಟು ನಮ್ಮ ಕ್ಷೇತ್ರದಲ್ಲಾಗಲಿ ಭಾಳ ಅಭಿವೃದ್ಧಿ ಹೊಂದೈತಿ. ಇವತ್ತು ನಮ್ಮ ಅಪ್ಪಾಜಿಯವರಿಗೆ ಕಣ್ಣಾಪ್ರೇಷನಿಗೆ ಕರ್ಕೊಂಬಂದೀವಿ, ನಮ್ಮ ದೊಡ್ಡಮ್ಮರಿಗೂ ಕರ್ಕೊಂಬಂದೀವಿ. ಇವಾಗ ನಾವೇ ಸ್ವಂತ ಮಾಡಿಸ್ಬೇಕು ಅಂದರೆ ಒಂದು ಮೂವತ್ತು ಸಾವಿರ ಅಂತೂ ಬೇಕಿತ್ತು. ಆದರೂ ಪ್ರ ಯಾವ ಪ್ರೈವೇಟಿಗೂ ಕಮ್ಮಿ ಇಲ್ಲ ಅನ್ನಂಗೆ ಫ್ರೀಯಾಗಿ ನಮ್ಮ ಅಪ್ಪಾಜಿಯವ್ರಿಗೂ ನಮ್ಮ ದೊಡ್ಡಮ್ಮವ್ರಿಗೂ ಮತ್ತು ಅದ್ರ ಜೊತೆಗೆ ಒಂದು ಐವತ್ತು ಜನಕ್ಕೆ ಫ್ರೀಯಾಗಿ ಕಣ್ಣಾಪ್ರೇಷನ್ ಮಾಡಿದ್ದಾರೆ. ಮತ್ತು ನಾನು ಟ್ಯೂಷನ್ ಮಾಡ್ತಿದ್ದೆ ಸುಂಕದಕಲ್ಲಲ್ಲಿ, ಅಲ್ಲಿ ಕೂಡ ಐದು ಸಾವಿರ ಬರೀ ಹುಡ್ರಿಗೆ ನೋಡಿ ಹಂಗೆ ಸಾಯಂಕಾಲ ಊರಲ್ಲಿ ಸಂಚಲನ ಕಾರ್ಯಕ್ರಮಕ್ಕೆ ಬಂದು ಐದು ಸಾವಿರ ಅಮೌಂಟ್ ಕೊಟ್ಟೋಗಿದ್ರು ಹುಡ್ರನ್ನ ನೋಡಿ, ಹುಡ್ರಿಗೆ ಏನಾದರೂ ಸಹಾಯ ಮಾಡಬೇಕು ಅಂತ. ಅಂದರೆ ಇವ್ರು ನಮ್ಮ ಮುಂಚೆ ಎಮ್ ಎಲ್ ಎ ಯಾರಪ್ಪ ಅಂದರೆ ಗೊತ್ತಾಗ್ತಿರ್ಲಿಲ್ಲ. ಎನ್ ಟಿ ಶ್ರೀನಿವಾಸ್ ಅವ್ರು ಎಮ್ ಎಲ್ ಎ ಆದಮೇಲೆ ನಮ್ಮ ಕ್ಷೇತ್ರದಲ್ಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಗೊತ್ತು. ನಮ್ಮ ಟ್ಯೂಷನಲ್ಲಿ ಈ ಮಕ್ಳಿಗೆ ಕೂಡ ನಮ್ಮ ಎಮ್ ಎಲ್ ಎ ಅವ್ರು ಇಂತಿಂಥ ಕೆಲಸ ಮಾಡ್ಯಾರಂತ ಗೊತ್ತು. ಅಂದರೆ ಅಷ್ಟು.
ಮಹಾತ್ಮ ಬೊಮ್ಮೆಗೊಂಡೇಶ್ವರ ತತ್ವಗಳ ಹೆಚ್ಚು ಹೆಚ್ಚು ಪ್ರಚಾರ ಆಗಬೇಕು ಎಂದು ಶಾಸಕ ಡಾಕ್ಟರ್ ಶೈಲೇಂದರ್ ಬೆಲ್ದಾಳೆ ಹೇಳಿದರು. ಜಿಲ್ಲಾ ಗೊಂಡ ವಿದ್ಯಾರ್ಥಿ ಸಂಘದಿಂದ ನಗರದ ಪೂಜ್ಯ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಆಯೋಜಿಸಿದ್ದ ಮಹಾತ್ಮ ಬೊಮ್ಮೆಗೊಂಡೇಶ್ವರ ಉತ್ಸವದಲ್ಲಿ ಅವರು ಮಾತನಾಡಿದರು. ಎಲ್ಲರೂ ಬೊಮ್ಮೆಗೊಂಡೇಶ್ವರ ಇತಿಹಾಸ ಅರಿಯಬೇಕು, ಅವರ ಆದರ್ಶ ತತ್ವಗಳನ್ನು ಪಾಲಿಸಬೇಕು ಎಂದು ತಿಳಿಸಿದರು. ಮಾಜಿ ಸಚಿವ ಬಂಡಪ್ಪ ಕಾಶೆಂಪುರ್ ಮಾತನಾಡಿ, ಬೊಮ್ಮೆಗೊಂಡೇಶ್ವರ ಕುರಿತು ಹೆಚ್ಚಿನ ಕೃತಿಗಳು ಹೊರಬರಬೇಕು ಎಂದು ಹೇಳಿದರು. ಅಧ್ಯಕ್ಷತೆ ವಹಿಸಿದ್ದ ಜಿಲ್ಲಾ ಗೊಂಡ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಸಂತೋಷ್ ಕುಮಾರ್ ಜೋಳದಾಪ್ಕೆ ಮಾತನಾಡಿ, ಬೊಮ್ಮೆಗೊಂಡೇಶ್ವರ ಜೀವನ ಮತ್ತು ಸಾಧನೆಗಳನ್ನು ಯುವ ಪೀಳಿಗೆಗೆ ತಿಳಿಸಲು ಉತ್ಸವ ಹಮ್ಮಿಕೊಳ್ಳಲಾಗಿದೆ. ಎಲ್ಲರ ಸಹಕಾರದಿಂದ ಉತ್ಸವ ಯಶಸ್ವಿಯಾಗಿದೆ ಎಂದು ತಿಳಿಸಿದರು. ಮಹಾತ್ಮ ಬೊಮ್ಮೆಗೊಂಡೇಶ್ವರ ಪ್ರಶಸ್ತಿ ಸ್ವೀಕರಿಸಿದ ಕನ್ನಡ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿ ಡಾಕ್ಟರ್ ಕೆಎಂ ಮೇತ್ರಿ ಅವರು ಬೊಮ್ಮೆಗೊಂಡೇಶ್ವರ ಕುರಿತು ವಿಶೇಷ ಉಪನ್ಯಾಸ ನೀಡಿದರು. ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ಅಮೃತರಾವ್ ಚಿಮಕೋಡೆ, ಬಿಡಿಎ ಮಾಜಿ ಅಧ್ಯಕ್ಷ ಮುರಳೀಧರ್ ಎಕ್ಲರ್ಕರ್ ಮಾತನಾಡಿದರು. ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.